ನೋಡು, ಈ ಗಣೇಶನ್ ಮುಟ್ಟಿ ಪ್ರಮಾಣ ಮಾಡು, ನಾನು ಇದ್ರಿಗೂ ತಪ್ಪೇ ಮಾಡಿಲ್ಲ ಅಂತ ನಾನು ನಿನ್ ಕಾಲ್ ಹಿಡ್ಕೊಂಡ್ಬಿಡ್ತೀನಿ. ಇಲ್ಲ ಅಂದ್ರೆ ನನ್ನ ಮಗನೇ ನೀನ್ ನಾನು ಹೇಳ್ದಾಗ ಕೇಳ್ಬೇಕು. ಮುಟ್ಟು, ಪ್ರಮಾಣ ಮಾಡು, ಮುಟ್ಟು. ನೋಡು, ಬಹಳ ಪವರ್ಫುಲ್ ಪವರ್ಫುಲ್ ಗಣೇಶ ಇದು. ನೋಡಿ, ಇದೇ ತರ ಸುಳ್ಳು ಹೇಳಿ ಪ್ರಮಾಣ ಮಾಡಿದಕ್ಕೆ ಅವ್ನ್ ಕಾಲ್ ಬಿದ್ದೋಗಿದೆ. ನೋಡಿ ಇಲ್ಲಿ ನನ್ನ ಮಗ ಹುಚ್ಚಿರ್ಕೊಂಡು ಓಡ್ತಾ ಇದ್ದಾನೆ ನೋಡು. ಮಾಡು, ಮುಟ್ಟು, ಪ್ರಮಾಣ ಮಾಡು, ಮಾಡು.
ಯಾಕಂದ್ರೆ ಗಣೇಶನ ಮೇಲೆ ಆಣೆ ಇಟ್ನು ಕಾಲೇ ಹೊಂಟೋಗ್ಬಿಡ್ತು ಶಿವ.
ಅಣ್ಣ, ಇದೆಲ್ಲ ಯಾಕಣ್ಣ? ಎಲ್ಲೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ದೀನಣ್ಣ.
ತಪ್ಪು ಮಾಡಿದ್ಯಾ? ಸಣ್ಣ ಪುಟ್ಟದಲ್ಲ, ದೊಡ್ಡ ತಪ್ಪು, ದೊಡ್ಡ ತಪ್ಪೇ ಮಾಡಿದ್ಯಾ?
ಮೊನ್ನೆ ಅವ್ನ ಗ್ಯಾಂಗ್ ಯಾರಿಗೋ ಯಾರೋ ಕೊಟ್ಟರೋ ಗೊತ್ತಿಲ್ಲ, ಒಳಗಡೆಗೆ ಬಿರಿಯಾನಿದು ಬ್ಯಾಗ್ ಬ್ಯಾಗ್ ಗಟ್ಲೆ ಎತ್ಕೊಂಡು ಹೋಗ್ತಿದ್ರು. ಯಾಕೆ ಅಡುಗೆಯವ್ರನ್ನೇ ಕರೆಸ್ಬಿಟ್ಟು ಅಲ್ಲೇ ಒಲೆ ಹತ್ತಿಸ್ಬಿಟ್ಟು ಮಾಡಿಸ್ಬಿಟ್ಟಿದ್ರು ಆಗ್ತಿತ್ತಲ್ರಪ್ಪ.
ಅವ್ರಿಗೆ ಏನ್ ಬೇಕೋ ಅದನ್ನೇ ಮಾಡಿಸ್ಕೊಡ್ತಿದ್ರು.
ಹಾ, ಬರೀ ಬಿರಿಯಾನಿ ಯಾಕೆ, ಚಿಕನ್ನು ಮಟನ್ನು ಏನೇನು ಬೇಕೋ, ಬಿಸಿಬೇಳೆ ಬಾತೋ ಅಥವಾ ನಂದಿನಿನವ್ರದ್ದು ಒಳ್ಳೆ ಇದ್ರದ್ದು ಪಾಯಸ ಇದೆ. ಏನು ಪಾಯಸ, ನಮ್ಮ ನಂದಿನಿ ಬ್ರ್ಯಾಂಡಲ್ಲಿ ಸಖತ್ತಾಗಿ ಮಾಡಿದ್ದಾರೆ, ಅದನ್ನು ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಟೇಸ್ಟ್ ಮಾಡಿ ನೋಡಿ ಒಂದ್ಸರಿ ಬೇಕಾದ್ರೆ. ಈ ಶಾವಿಗೆ ಪಾಯಸ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮಾ ಮಾಡಿಸ್ಕೊಟ್ಟೆ.
और अभी तो रुको, क्लाइमैक्स अभी बाकी।
ಒಂದು ಹಂತದಲ್ಲಿ ಹೊಡೆದು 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 ಊಟ ತರಿಸಿದ್ದಾನೆ ಅಲ್ಲಿಗೆ. ನೋಡಿ, ಕ್ರೌರ್ಯ ಅನ್ನೋದು it is not just physical, it is mental also. ಕ್ರೌರ್ಯ. ಊಟ ತರಿಸಿದ್ದಾನೆ, ಅವನಿಗೆ ಬಿಚ್ಚಿ ಓಪನ್ ಮಾಡಿ ತಿನ್ನು ಅಂದಿದ್ದಾರೆ ರೇಣುಕಾಸ್ವಾಮಿಗೆ. ಅವನು ಒಂದು ತುತ್ತು ಬಾಯಿಗೆ ಹಾಕಿ, ಸರ್ ಇದು ನಾನ್ ವೆಜ್ ಅಲ್ವಾ ಅಂದಿದ್ದಾನೆ. ಹೌದು ಅಂದಂತೆ. ಸರ್ ನಾವು ಐನವರು, ಜಂಗಮ ಸಮುದಾಯ, ಪ್ಯೂರ್ ವೆಜಿಟೇರಿಯನ್ ಸರ್, ನಾನು ನಾನ್ ವೆಜ್ ಎಲ್ಲ ತಿನ್ನಲ್ಲ ಅಂದರೆ ಝಾಡಿಸಿ ಎದೆಗೊದ್ನಂತೆ. ಒದ್ದು ಒಂದು ಮಟನ್ ಪೀಸ್ ತೆಗೆದು ಬಾಯಲ್ಲಿ ಹಾಕಿ ಬಾಯಿ ಮತ್ತೆ ಎದೆ ಮೇಲೆ ಕಾಲಿಟ್ಟಿದ್ದಾನೆ. ಅವನು ಬೇಡ್ಕಣ್ಣಂತೆ. ಅವನಿಗೆ ಮರ್ಡ್ರೆಲ್ಲ ಸಾಯ್ತೀನಿ ಅಂತ ಗೊತ್ತಿಲ್ಲ, ಹೊಡೆದು ಬಿಡ್ತಾರೆ ಅಂತ. ನಾವು ಜಂಗಮರು ಸರ್, ದಿನ ಬೆಳಗಾದ್ರೆ ಲಿಂಗ ಪೂಜೆ ಮಾಡೋರು, ಪ್ಯೂರ್ ವೆಜಿಟೇರಿಯನ್ ನಾನು ಅಂದರೆ ಬಾಯಲ್ಲಿ ಮಟನ್ ಪೀಸ್ ಹಾಕಿ ಇದನ್ನು ನೇಣು ಶಿಕ್ಷೆ ಕೊಂದಿದ್ದಕ್ಕಾದರೆ ಈ ಕ್ರೌರ್ಯಕ್ಕೆ ಇನ್ನೊಂದ್ಸಲ ನೇಣು ಶಿಕ್ಷೆ ಆಗಬೇಕು, ಈ ಕ್ರೌರ್ಯಕ್ಕಾಗಬೇಕಾಗಿರೋದು. ಈ ಮುಗಿದ ಮೇಲೆ ಫೋನ್ಗಳ ಸುರಿಮಳೆ ನನಗೆ. ನಟರು, ನಟಿಯರು, ಸಹನಟರು, ಸಹನಟಿಯರು, ನಿರ್ದೇಶಕರು, ನಿರ್ಮಾಪಕರು, ಸಂಗೀತ ನಿರ್ದೇಶಕರು, ಗಾಯಕರು, ಏನು ಅದ್ಭುತ ಮಾತಾಡಿದ್ರಿ ಸರ್, ಏ ನಿಮ್ಮಂಥವ್ರೊಬ್ರು ಬೇಕು ಸರ್, ನೀವು ಸರ್ ಗಂಡಸು ಅಂದ್ರೆ ನೀವೇನು ಅಂದೆ ನಾನು.
Not bad, not bad. Now you.
ಯಾವನೋ ಹೇಳ್ತಾನೆ ಏರ್ತೆ ಹೇಳ್ತಾನೆ ಅಂತ ಹೇಳಿ ನೀವು ಅಪರಾಧಿ ಮಾಡ್ಬಿಟ್ರೆ, ಆರೋಪ ಮಾಡ್ಬಿಟ್ರೆ ಅದಕ್ಕೆಲ್ಲ ನಾವು ತಲೆ ಬಾಗ್ಬೇಕಾ, ಒಪ್ಕೋಬೇಕಾ ನಾವು?
ಖಂಡಿತವಾಗಿಯೂ ಒಪ್ಕೋಬೇಕಾಗಿಲ್ಲ ಸರ್, ಅದಕ್ಕೆ ತಾವು ಬಹಿರಂಗವಾಗಿ ಪ್ರಶ್ನೆ ಮಾಡಿದ್ದೀರಿ.
ಯಾಕೆ ಒಪ್ಕೋಬೇಕ್ರಿ? ಏನ್ ನೀವೇನ್ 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 ಬರ ಇದರಿಂದ ಹಿಡಿದು ಬಂದಿದ್ದೀರಾ ನೀವು ಬೃಹಸ್ಪತಿಗಳ? ಏನ್ ನೀವ್ ಹೇಳಿದ್ದೆಲ್ಲ ಒಪ್ಕೊಳ್ಳೋದಿಕ್ಕೆ ನಿಮಗೆ ಗಂಡಸ್ತನ ಇದ್ರೆ, ತಾಕತ್ತಿದ್ರೆ ಅವನು ಯಾವನೋ ರಾಜಕಾರಣಿಗಳು ಇವತ್ತಿರೋದು ಹೆಸರು ಹೇಳ್ರಿ.
ಖಂಡಿತವಾಗಿಯೂ ಅಲ್ಲ, ಖಂಡಿತವಾಗಿಯೂ ಅಲ್ಲ.
ಯಾಕ್ರಿ ಬರತ್ತ ನಿಮ್ಮ ಚಾನಲ್ ಚಾನಲ್ ಅಂತ ತಿಳ್ಕೊಂಡು.